ಶ್ರೀ ಡಾಕ್ಟರ್ ರವಿಕುಮಾರ ಡಿ ಹೇರೂರು ನರಕಲದಿನ್ನಿ ಇವರ ಹುಟ್ಟುಹಬ್ಬದ ಸ್ಮರಣಾರ್ಥವಾಗಿ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಹಾಗೂ ಅರವಿಂದ ಆಯುರ್ವೇದ ಸೇವಾಶ್ರಮ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಔಷಧಿ ವಿತರಣೆ, ಕಣ್ಣಿನ ತೊಂದರೆಗಾಗಿ ಉಚಿತ ಔಷಧಿ ಲೋಕಾರ್ಪಣೆ ಮಾಡಲಾಯಿತು. ದಿನಾಂಕ 11-11-2024 ಸೋಮವಾರದಂದು ಅರವಿಂದ ಆಯುರ್ವೇದ ಸೇವಾಶ್ರಮ ನರಕಲದಿನ್ನಿ, ಡಾಕ್ಟರ್ ನಿರ್ಮಲಾ ವಿ ಕನ್ನಾಳ ರಸಶಾಸ್ತ್ರ, ಡಾಕ್ಟರ್ ಅಕ್ಷಯ್ ಕುಮಾರ ಹೇರೂರ ಬಯಮ್ಸ್ ಇವರುಗಳ ನೇತೃತ್ವದಲ್ಲಿ ಉಚಿತ ವೈದ್ಯಕೀಯ ಶಿಬಿರವನ್ನು ಮಾಜಿ ಸಂಸದ ವಿರೂಪಾಕ್ಷಪ್ಪ ಉದ್ಘಾಟನೆ ಮಾಡಿದರು. ಶಿಬಿರದಲ್ಲಿ ಚಿಕಿತ್ಸೆ ನೀಡಿದ ರೋಗಗಳು: ಕಣ್ಣಿನ ತೊಂದರೆಗೆ ವೈದ್ಯ ಶ್ರೀ ದಿನೇಶ ಚಿತ್ರದುರ್ಗ ಹಿರಿಯ ವೈದ್ಯರು, ಎಲ್ಲಾ ತರಹದ ತಲೆನೋವುಗಳಿಗೆ ವೈದ್ಯ ಶ್ರೀ ಚಂದ್ರಶೇಖರ ಪಂಡಿತ ಕೊಡೇಕಲ್, ನಾಡಿ ಪರೀಕ್ಷೆಯನ್ನು ವೈದ್ಯ ಶ್ರೀ ಮಹಮ್ಮದ್ ಮಕಂದರ ನಾಡಿ ತಜ್ಞರು, ಮೂತ್ರಪಿಂಡ ಪಿತ್ತಕೋಶದ ಕಲ್ಲು ವೈದ್ಯ ಶ್ರೀ ಶಾಲೆಸಾಬ ಸಲೀಂ ಅಗ್ನಿಹಂದ್ರಾಳ ಜೆ, ಮೂಲವ್ಯಾಧಿ ಮಲಬದ್ಧತೆ ಬಗ್ಗೆ ವೈದ್ಯ ಶ್ರೀ ಗುರುಸಿದ್ದಪ್ಪ ತವಗ ರೋಡಲಬಂಡ, ಮೊಳಕಾಲ ನೋವು ಸಂಧಿವಾತ ವೈದ್ಯ ಶ್ರೀ ಶ್ಯಾಮಸುಂದರ ಹೇರೂರು ತಾಳಿಕೋಟಿ, ಹಲ್ಲು ನೋವು ಬಗ್ಗೆ ವೈದ್ಯ ಶ್ರೀ ಬಾಬುರಾವ್ ಗುಳೇದ ನರೋಣ, ಮುಖದ ಕರೆ ಬಂಗು ರೋಗದ ಬಗ್ಗೆ ವೈದ್ಯ ಶ್ರೀಮತಿ ಸುಜಾತ ಗಂ ನಿಂಗಣ್ಣಗೌಡ ಪಾಟೀಲ್ ಕುಟನೂರು, ಸ್ತ್ರೀಯರ ಪುರುಷರ ಆಪ್ತ ಸಮಾಲೋಚನೆ ವೈದ್ಯ ಶ್ರೀ ಹನುಮಂತ ದೊಡ್ಡಸಗರ ಶಹಾಪುರ, ದಮ್ಮು ಕೆಮ್ಮು ಕಫ ಕಾಯಿಲೆಗಳಿಗೆ ವೈದ್ಯ ಶ್ರೀ ಯಲ್ಲಾಲಿಂಗ ದೊಡ್ಡಸಗರ ಚಿಕಿತ್ಸೆ ನೀಡಿದರು. ಶಿಬಿರದಲ್ಲಿ ಸಾವಿರಾರು ರೋಗಿಗಳು ಉಚಿತ ಚಿಕಿತ್ಸೆಯ ಪ್ರಯೋಜನ ಪಡೆದುಕೊಂಡರು.